ನಮಸ್ತೆ ಎಲ್ಲರಿಗೂ. ಈಗಿನ ಯುವ ಜನತೆಯಲ್ಲಿ ಯಾವ ರೀತಿಯ ಒಂದು ಮೈಂಡ್ಸೆಟ್ ಇದೆ ಅಂದರೆ, ಈ ಉದ್ಯೋಗ ಹುಡುಕು ಹುಡುಕಿ ಹುಡುಕಿ ಸುಮ್ಮನೆ ಅಂದರೆ ಈ ಉದ್ಯೋಗ ಹುಡುಕಿ ನಾವು ಅದರ ಹಿಂದೆ ಬೀಳೋದ ಬೀಳೋದ್ರ ಬದಲು ನಾವೇ ಸ್ವಂತಹ ಉದ್ಯೋಗ ಮಾಡಿಕೊಂಡು ಅದರಲ್ಲಿ ಹೆಚ್ಚು ಹೆಚ್ಚು ಲಾಭ ಗಳಿಸಿಕೊಂಡು ಲೈಫನ್ನು ಸೆಟ್ಲ್ ಮಾಡುವಂತಹ ಒಂದು ಮೈಂಡ್ಸೆಟ್ ಈಗೀಗ ಜನಪ್ರಿಯ ಆಗ್ತಾ ಇದೆ. ಹಾಗೆಯೇ ಇವಾಗ ಯುವ ಜನತೆಯಲ್ಲೂ ಏನಾಗ್ತಾ ಇದೆ ಅಂದರೆ, ಉದ್ಯೋಗ ಒಂದು ಲಿಮಿಟೆಡ್ ಸಂಬಳ ಅಥವಾ ಲಿಮಿಟೆಡ್ ಅವಕಾಶ ಇಟ್ಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಕೆಲವು ಚಿಕ್ಕ ಅಂದರೆ ಎಲ್ಲ ಉದ್ಯೋಗಗಳಲ್ಲ, ಸಾಧಾರಣ ಉದ್ಯೋಗ ಇಟ್ಕೊಂಡು ಆ ಥರ ಮಾಡೋದಕ್ಕಿಂತ ಒಂದು ಉತ್ತಮವಾದ ಉದ್ಯಮವನ್ನೇ ಆರಂಭಿಸಿ ಅದರಲ್ಲಿ ಹೆಚ್ಚು ಹೆಚ್ಚು ಲಾಭ ಗಳಿಸ್ತಾ ಹೋದರೆ ಅವರಿಗೆ ಒಂದು ಲಾಭನೂ ಜಾಸ್ತಿ ಆಗುತ್ತೆ. ಅದರಲ್ಲಿ ಜಾಸ್ತಿ ಅದನ್ನು ಬ ಜ ಹೆಚ್ಚು ಹೆಚ್ಚು ವಿಸ್ತಾರ ಮಾಡುವಂತಹ ಅವಕಾಶವನ್ನು ಜಾಸ್ತಿ ಇರುತ್ತೆ. ಈ ರೀತಿಯ ಮೈಂಡ್ಸೆಟ್ ಬರ ಬರಬೇಕಾದ್ರೆ ಜನಗಳು ಯಾವ ರೀತಿ ಉದ್ಯೋಗ ಮಾಡಬಹುದು ಅನ್ನೋದನ್ನು ನೋಡುವಂಥ ನಿಟ್ಟಿನಲ್ಲಿ, ಅಂದರೆ ಕಡಿಮೆ ಒಂದು ಮಧ್ಯಮ ವರ್ಗದವರಿಗೆ ಕಡಿಮೆ ಇನ್ವೆಸ್ಟ್ ಮಾಡಿ ಹೆಚ್ಚು ಲಾಭ ಗಳಿಸಬೇಕನ್ನೋ ಒಂದು ಇದಿರುತ್ತೆ, ಉದ್ದೇಶ ಇರುತ್ತೆ. ಆ ನಿಟ್ಟಿನಲ್ಲಿ ನೋಡೋದಾದರೆ ಕೆಲವೊಂದು ಉದ್ಯೋಗವನ್ನು ನೋಡೋದಾದರೆ ಅದರಲ್ಲಿ ಅತ್ಯುತ್ತಮವಾದ ಒಂದು ಉತ್ತಮ ಉದ್ಯೋಗದ ಬಗ್ಗೆ ನಾನು ಇಂದು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೀನಿ. ಅದೇ ಅಮೂಲ್ ಕಂಪನಿಯ ಫ್ರಾಂಚೈಸಿ ತಗೊಂಡು ಆ ಉದ್ಯಮವನ್ನು ನೀವು ಮಾಡೋದು. ಅದರಲ್ಲಿರುವಂತಹ ಯಾವ ಯಾವ ಅವಕಾಶಗಳು ಯಾವ ಯಾವ ರೀತಿ ಇರುತ್ತೆ ಅಂದರೆ ನಾನು ನಿಮಗೆ ಅದನ್ನು ಹಂಚಿಕೊಳ್ತಾ ಹೋಗ್ತೀನಿ. ಈ ಉದ್ಯೋಗವನ್ನು ಆರಂಭಿಸಲು ಅಮೂಲ್ ಅಂದರೆ ಅಮೂಲ್ ಫ್ರಾಂಚೈಸಿ ಆರಂಭಿಸಲು ಒಂದು ಎವರೇಜ್ ಅಂದರೆ ಒಂದೂವರೆ ಲಕ್ಷದಿಂದ ನಿಮಗೆ ಐದು ಆರು ಲಕ್ಷದವರೆಗೂ ಒಂದು ಹೂಡಿಕೆ ಮಾಡಬೇಕಾಗುತ್ತೆ. ಈ ವೆಚ್ಚದಲ್ಲಿ ನಿಮಗೆ ಅಂಗಡಿಯ ಅಲಂಕಾರ ಹಾಗೂ ಅದರ ಫ್ರೀಜರ್ಗಳು ಮತ್ತು ಇತರ ಉಪಕರಣಗಳು ಹಾಗೂ ಬದ್ಧತೆಯ ಠೇವಣಿಯ ಬಗ್ಗೆ ಗಮನ ಹರಿಸಬೇಕಾಗುತ್ತೆ. ಅರ್ಥ ಆಯ್ತಾ ನಿಮಗೆ? ವಿಶೇಷವಾಗಿ ಗಮನಿಸಬೇಕಾದ ಇನ್ನೊಂದು ಅಂಶ ಅಂದರೆ, ಈ ಅಮೂಲ್ ಕಂಪನಿ ಯಾವುದೇ ರಾಯಭಾರಿ ಶುಲ್ಕ ಅಂತ ಅಂದರೆ ರಾಯಲ್ಟಿ ಫೀ ಅಂತ ಇರುತ್ತಲ್ಲ, ಅಥವಾ ಲಾಭದ ಪಾಲನ್ನು ಅದು ಕೇಳುವುದಿಲ್ಲ. ನೀವು ಮಾಡುವ ಲಾಭ ಯಾವುದೇ ಲಾಭ ಮಾಡಿಕೊಳ್ಳಿ, ಅದು ಸಂಪೂರ್ಣವಾಗಿ ನಿಮ್ಮದಾಗಿರುತ್ತದೆ. ಇವಾಗ ಈ ಮಾದರಿ ವ್ಯಾಪಾರದ ಮಾ ಮಾದರಿಗಳು ಯಾವ ಯಾವ ಮಾದರಿಗಳಿರುತ್ತೆ ಅನ್ನೋದನ್ನು ನೋಡೋಣ. ನಿಮ್ಮ ಯಾವ ಯಾವ ಬಜೆಟ್ಟಿಗೆ ಎಷ್ಟು ನೀವು ಬಜೆಟ್ ಮಾಡ್ತೀರಾ ಅದಕ್ಕೆ ಅನುಗುಣವಾಗಿ ನೀವು ಆಯ್ಕೆ ಮಾಡಬೇಕಾಗುತ್ತೆ. ಒಂದನೇದು ಅಮೂಲ್ ಆದ್ಯತಾ ಔಟ್ಲೆಟ್ ಅಂದರೆ ಕಿಯೋಸ್ಕ್. ಇದಕ್ಕೆ ಬೇಕಾಗಿರುವಂಥ ಜಾಗದ ಅಗತ್ಯತೆ ಸಾಧಾರಣವಾಗಿ ನೂರರಿಂದ ನೂರ ಐವತ್ತು ಚದರ ಅಡಿ ಬೇಕಾಗುತ್ತೆ. ಹಾಗೆಯೇ ಇದಕ್ಕೆ ಹೂಡಿಕೆ ಇನ್ವೆಸ್ಟ್ಮೆಂಟ್ ಒಂದೂವರೆ ಲಕ್ಷದಿಂದ ಎರಡು ಲಕ್ಷ ಬೇಕಾಗುತ್ತೆ. ಇದರ ಲಾಭಾಂಶ ಯಾವ ರೀತಿ ಇರುತ್ತೆ ಅಂದರೆ, ಅಮೂಲ್ ಉತ್ಪನ್ನಗಳ ಮಾರಾಟದಲ್ಲಿ ಶೇಕಡ ಇಪ್ಪತ್ತರಿಂದ ಐವತ್ತರಷ್ಟು ಲಾಭ ನಿಮಗೆ ಸಿಗುತ್ತೆ. ಅರ್ಥ ಆಯ್ತಲ್ಲ? ಇದು ಒಂದನೇದಾದರೆ, ಎರಡನೆಯದು Amul ice cream scooping parlour.
ಇದಕ್ಕೆ ಅಗಿರ್ ಅಗತ್ಯ ಇರುವಂತಹ ಜಾಗದ ಅಗತ್ಯತೆ ಹೆಚ್ಚು ಸಂಸ್ ಸಂಚಾರವಿರುವಂತಹ ಪ್ರದೇಶದಲ್ಲಿ ಮಾ ಮಾಡಿದರೆ ಅದಕ್ಕೆ ಸ್ವಲ್ಪ ಜಾಸ್ತಿ ಆದ್ಯತೆ ಕೊಡ್ತಾರೆ. ಅಂದರೆ ಈ ರೈಲ್ವೆ ನಿಲ್ದಾಣ, ಬಸ್ ನಿಲ್ದಾಣ ಈ ಥರ ಎಲ್ಲ ಇರುತ್ತಲ್ಲ, ಅದಕ್ಕೆ. ಇದಕ್ಕೂ ಹೂಡಿಕೆ ಅಂದರೆ ಇನ್ವೆಸ್ಟ್ಮೆಂಟ್ ನಾಲ್ಕರಿಂದ ಒಂದು ಆರು ಲಕ್ಷ ತನಕ ಬೇಕಾಗುತ್ತೆ. ಹಾಗೆಯೇ ಭದ್ರತಾ ಠೇವಣಿ ಒಂದು ಐವತ್ತು ಸಾವಿರ, ಅದು ಮರುಪಾವತಿ ಆಗಲ್ಲ, ರೀಫಂಡ್ ಮಾಡಲ್ಲ ಅವರು. ಇದು ಠೇವಣಿ ಇಡಬೇಕಾಗುತ್ತೆ. ಹಾಗೆ ಇದರ ಲಾಭಾಂಶವು ಐಸ್ ಕ್ರೀಮ್, ಪಿಜ್ಜಾ, ಸ್ಯಾಂಡ್ವಿಚ್ ಮಾರಾಟದಲ್ಲಿ ಶೇಕಡ ಐವತ್ತರಷ್ಟು ಲಾಭಾಂಶ ಸಿಗುತ್ತೆ. ಇನ್ನು ಈ ಅಮೂಲ್ ಫ್ರಾಂಚೈಸಿಯು ಒಂದು ಒಳಗೊಂಡಿರುವಂಥ ಕೆಲವೊಂದು ಆಕರ್ಷಕ ಅಂಶಗಳು ಯಾವುವು ಅನ್ನೋದನ್ನು ನೋಡೋದಾದರೆ, ಇದರ ಬ್ರ್ಯಾಂಡ್ ಮುಖ್ಯವಾಗಿ ಬರುತ್ತೆ. ಅಮೂಲ್ ಅನ್ನೋದು ಭಾರತದಂಥ ಒಂದು ಭಾರತದಲ್ಲಿ ನಂಬಿಕಾರ್ಹವಾದಂಥ ಒಂದು ಹಾಲು ಉತ್ಪನ್ನವಾದಂಥ ಒಂದು ಉತ್ಪನ್ನದ ಒಂದು ಅತ್ಯುತ್ತಮವಾದ ಬ್ರ್ಯಾಂಡ್ ಆಗಿದೆ. ಇದು ಎಲ್ರಿಗೂ ಗೊತ್ತಿರುತ್ತೆ. ಅಮೂಲ್ ಅಂದರೆ ಏನು ಅಂತ ಅದರ ಉತ್ಪನ್ನಗಳದ್ದೇ ಎಲ್ರಿಗೂ ಒಂದು ತಲೆಯಲ್ಲಿ ಹೊಳೆಯುವಂಥ ಒಂದು ಇದು. ಹಾಗೆಯೇ ಅದರಲ್ಲೂ ಗ್ರಾಹಕರಿಗೆ ಇವೆಲ್ಲ ತಕ್ಷಣದ ಒಂದು ಆಕರ್ಷಣೆಯ ಒಂದು ಕೇಂದ್ರವಾಗಿರುತ್ತೆ. ನಿಮ್ಮ ಅಮೂಲ್ದು ಒಂದು ಸ್ಟಾಲ್ ಇದೆ ಅಂದರೆ ಜನಗಳು ಬರೋಕ್ಕೇನು ಹಿಂದೆ ಮುಂದೆ ಯೋಚಿಸೋಲ್ಲ ಅಲ್ವಾ, ಅಷ್ಟೊಂದು ಆಕರ್ಷಕವಾಗಿರುವಂಥ ಒಂದು ಬ್ರ್ಯಾಂಡ್. ಹಾಗೆಯೇ ಇದರ ಹೂಡಿಕೆಗೆ ಅನುಗುಣವಾಗಿರುವಂತಹ ವೇದಿಕೆಗಳು ಯಾವುದು ಅಂದರೆ, ಒಂದು ಈ ಬಡಾವಣೆಗಳಲ್ಲಿ ಅಥವಾ ನಗರಗಳ ವ್ಯಾಪಾರದ ಕೇಂದ್ರಗಳಲ್ಲಿ ಸಹ ಇಂಥ ಔಟ್ಲೆಟ್ಗಳು ತುಂಬ ಯಶಸ್ವಿಯಾಗಿರುವಂತಹ ಉದಾಹರಣೆಗಳು ವರದಿ ಎಲ್ಲ ಕಡೆ ನೀವು ನೋಡ್ಬೋದು. ಅಮೂಲ್ ಸ್ಟಾಲ್ನ ಜೊತೆ ಎಷ್ಟು ಕಸ್ಟಮರ್ ಇರ್ತಾರೆ ಅನ್ನೋದನ್ನು. ಹಾಗೆಯೇ ಇದು ತಾಂತ್ರಿಕವಾಗಿ ಯಾವ ರೀತಿ ಬೆಂಬಲ ನೀಡುತ್ತೆ ಅಂದರೆ, ಇದು ಉಚಿತವಾಗಿ ತರಬೇತಿ ನೀಡುತ್ತೆ. ಹಾಗೆ ಈ ಸೈನ್ ಬೋರ್ಡ್ಗಳು ಹಾಗೂ ಇದಕ್ಕೆ ಬೇಕಾಗುವಂಥ ಉಪಕರಣಗಳಲ್ಲಿ ನಿಮಗೆ ರಿಯಾಯಿತಿ ಕೂಡ ಅಮೂಲ್ ಕಂಪನಿಯಿಂದಲೇ ಸಿಗುತ್ತದೆ. ಇವಾಗ ಇದರ ಆದಾಯದ ಸಾಧ್ಯತೆ ಒಂದು ಎಷ್ಟಿರುತ್ತೆ ಅನ್ನೋದನ್ನು ನೋಡೋದಾದರೆ, ಡೀಲರ್ಗಳ ಪ್ರಕಾರ ಸಣ್ಣ ಕಿಯೋಸ್ಕ್ಗಳಿಂದ ತಿಂಗಳಿಗೆ ಮಿನಿಮಮ್ ಅಂದರೆ ಅಂದರೆ ಕನಿಷ್ಠ ಪಕ್ಷ ಒಂದು ಇಪ್ಪತ್ತು ಸಾವಿರದಿಂದ ದೊಡ್ಡ ಸ್ಕೂಪಿಂಗ್ ಪಾರ್ಲರ್ಗಳಿಂದ ಒಂದು ಅರುವತ್ತು ಸಾವಿರ ತನಕ ಅಥವಾ ಇದಕ್ಕಿಂತ ಹೆಚ್ಚು ಲಾಭ ಕೂಡ ಗಳಿಸಬಹುದು ಅನ್ನೋದು ಅಮೂಲ್ ಕಂಪನಿಯವರ ಅಭಿಪ್ರಾಯ. ಹಾಗೂ ಇಷ್ಟೇ ಅಲ್ಲದೆ ಕೆಲ ಪಾರ್ಲರ್ಗಳು ತಿಂಗಳಿಗೆ ಒಂದು ಎರಡರಿಂದ ಮೂರು ಲಕ್ಷ ತನಕವನ್ನು ಮಾರಾಟ ಮಾಡಿರುವಂತಹ ವರದಿಗಳು ಕೂಡ ಇವೆ. ಇವಾಗ ಈ ಫ್ರಾಂಚೈಸಿ ಆರಂಭಿಸಲು ಯಾವ ರೀತಿ ಅರ್ಜಿ ಸಲ್ಲಿಸಬೇಕು, ಯಾವ ರೀತಿ ಯಾರನ್ನು ಕಾಂಟ್ಯಾಕ್ಟ್ ಮಾಡಬೇಕು, ಏನು ಮಾಡಬೇಕು ಅನ್ನೋದನ್ನು ನೋಡೋಣ. ಇದಕ್ಕೆ ಮುಖ್ಯವಾಗಿ ಅಮೂಲ್ ವ್ಯವಹಾರ ಪ್ರಾರಂಭಿಸಲು ಯಾವುದೇ ಒಂದು ವಿಶೇಷವಾದ ಪದವಿಯಾಗಲಿ ಅಥವಾ ಇಷ್ಟೊಂದು ಎಜುಕೇಷನ್ ಇರಬೇಕು ಅನ್ನೋದು ಯಾವುದೇ ಒಂದು ಕಂಡೀಷನ್ ಇರೋಲ್ಲ. ಹಾಗೆ ಯಾವುದೇ ಉದ್ಯಮ ಆರಂಭಿಸೋಕ್ಕೆ ಇದರ ಅನುಭವ, ಎಕ್ಸ್ಪೀರಿಯನ್ಸ್ ಏನಾದರೂ ಉದ್ಯಮದಲ್ಲಿ ಬೇಕಾ, ಆ ಥರನೂ ಬೇಕಾಗಿಲ್ಲ.
ಒಂದು ಕೇವಲ ಒಂದು ನಿಮ್ಮದೊಂದು ಧೈರ್ಯ, ಒಂದು ಸಮಯ ಮತ್ತು ಶ್ರಮ ಮುಖ್ಯವಾಗಿ, ಮತ್ತು ಪ್ರಾಮಾಣಿಕವಾದ ಒಂದು ಹೂಡಿಕೆ ಇದ್ದರೆ ಸಾಕು, ನೀವು ಅರ್ಜಿಯನ್ನು ಆರಾಮವಾಗಿ ಸಲ್ಲಿಸ್ಬೋದು. ಅದು ಅಮೂಲ್ ಕಂಪನಿಯ ಅಧಿಕೃತ ವೆಬ್ಸೈಟ್ಗಳಲ್ಲಿ ನಿಮಗೆ ಭೇಟಿ ಮಾಡಿ ಅದರಲ್ಲಿ ನೋಡಿ ನೋಡಿಬಿಟ್ಟು ಅದಕ್ಕೆ ಅರ್ಜಿ ಸಲ್ಲಿಸ್ಬೋದು. ಅಥವಾ ನೇರವಾಗಿ ಯಾವುದೇ ನಿಮಗೆ ಅಮೂಲ್ ಕಂಪನಿಯ ಮಾರ್ಕೆಟಿಂಗ್ ಅಧಿಕಾರಿಗಳು ಸಿಕ್ಕಿದರೆ, ಅವರ ಕಾಂಟ್ಯಾಕ್ಟ್ ಸಿಕ್ಕಿದರೆ ಅವರನ್ನು ಕೂಡ ಸಂಪರ್ಕಿಸಿ ಈ ಬಗ್ಗೆ ನೀವು ಅರ್ಜಿ ಸಲ್ಲಿಸಬಹುದು. ಓಕೆನಾ? ಎಲ್ಲರಿಗೂ ಅರ್ಥ ಆಯ್ತಲ್ಲ? ಒಟ್ಟಾರೆಯಾಗಿ ಹೇಳೋದಾದರೆ ನಿಮ್ಮಲ್ಲಿ ಧೈರ್ಯ ಮತ್ತು ಸ್ವಲ್ಪ ಹಣ ಬೇಕಾಗುತ್ತೆ. ಹಣ ಇದ್ದರೆ ನೀವು ಅಮೂಲ್ ಕಂಪನಿಯ ಫ್ರಾಂಚೈಸಿ ಮೂಲಕ ನಿಮ್ಮ ಜೀವನದಲ್ಲೂ ಕೂಡ ಹೊಸ ಅಧ್ಯಾಯವನ್ನು ಆರಂಭಿಸಿ ನೀವು ಖಂಡಿತವಾಗಲೂ ಸಕ್ಸಸ್ ಆಗ್ಬೋದು. ಈಗಿನ ಇದೊಂದು ಮುಖ್ಯವಾಗಿ ಪ್ರತಿ ಸಮಯದಲ್ಲೂ ಯಾವತ್ತೂ ಬೇಕಾಗಿರುವಂತಹ ಒಂದು ಉದ್ಯೋಗ ಆಗಿರೋದ್ರಿಂದ ಇದಕ್ಕೆ ಯಾವುದೇ ಒಂದು ಯಾವತ್ತೂ ಬಿಸ್ನೆಸ್ ಯಾವತ್ತೂ ಡಲ್ ಆಗುವಂತಹ ಸಂದರ್ಭ ತುಂಬ ಕಮ್ಮಿ ಇರೋದ್ರಿಂದ ನೀವು ಆರಂಭವಾಗಿ ಕೊನೆ ತನಕನೂ ಒಂದು ರೀತಿಯ ಒಳ್ಳೆಯ ಆದಾಯವನ್ನು ಗಳಿಸಬಹುದು. ಈ ಬಗ್ಗೆ ನೀವು ಸ್ವಲ್ಪ ನಿರ್ಧಾರ ಮಾಡಿ ಯೋಚಿಸಬಹುದಾದಂಥ ಅತ್ಯುತ್ತಮ ಉದ್ಯೋಗ ಇದಾಗಿದೆ. ಎಲ್ಲರಿಗೂ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ವಂದನೆಗಳು. ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನೆಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಕೊಡೋದನ್ನು ದಯವಿಟ್ಟು ಮರಿಬೇಡಿ. Bye bye, take care.